ಇದ್ದೆ. ಆದ್ರೆ ಏನು ಮಾಡೋಣ, ರಣದೊಳಗೆ ಯೋಚನೆ ಮಾಡುವಷ್ಟಾಯಿತು. ಯಾಕೆಂದ್ರೆ ಕ್ರೂರಾಕ್ಷ ವರಬಲಾನ್ವಿತನಿದ್ದಾನೆ. ಹೇಗೆ ವರವನ್ನ ಪಡೆದ? ತ್ರಿಶಕ್ತಿಯರು ಏಕರೂಪದಿಂದ ಬಂದಾಗ ಆ ಶಕ್ತಿಯಿಂದ ತನ್ನ ಪಾಲಿಗೆ ಮರಣ ಬರಲಿ. ಆತನ ವಧೆಗೆ ಮೂರು ಶಕ್ತಿ ಒಂದಾಗಿ ಬಂದರೆ ಸಾಕು. ನಾನು ಸಪ್ತಶಕ್ತಿಯ ರೂಪ, ಏಳು ಶಕ್ತಿ ಒಂದಾಗಿ ಬಂದವಳು. ತ್ರಿಮೂರ್ತಿಗಳ ಶಕ್ತಿ, ತ್ರಿಶಕ್ತಿ, ಆದಿಶಕ್ತಿಯ ರೂಪವೇ ನಾನು. ನಾನೇ ಇವನನ್ನ ವಧಿಸಿದೆ ಅಂತಾದ್ರೆ ಪಡೆದೊರಕ್ಕೆ ಕುಂದಲ್ಲದೆ ಮತ್ತೇನು? ವರಕ್ಕೆ ಬೆಲೆ ಇಲ್ಲ ಎಂದಾದೀತು. ವರಕ್ಕನುಸಾರವಾಗಿ ವಧಿಸಬೇಕು. ಆ ಕುರಿತು ಯೋಚನೆ ಮಾಡಿದ್ದು ಸತ್ಯ. ಬ್ರಹ್ಮನ ಮಡದಿ ವಾಣಿ, ವಿಷ್ಣುವಿನ ಮಡದಿ ಲಕ್ಷ್ಮಿ, ಹರನ ಮಡದಿ ಗಿರಿಜೆ, ಈ ಮೂರು ಶಕ್ತಿಯನ್ನ ಎನ್ನ ತನುವಿನಿಂದ ಹೊರಹೊಮ್ಮಿದ್ದೇನೆ. ಏಕರೂಪದಿಂದ ಬ್ರಹ್ಮಾಣಿಯಾಗಿ ಬರ್ತೇನೆ.